ಹಾಯ್ ಹಾಯ್ ಹಲೋ, ಇವತ್ತು ನಾವು ಲಿಂಬಿಕಾಯಿ ಉಪ್ಪಿನಕಾಯಿ ಹಾಕ್ಕನು. ಲಿಂಬಿಕಾಯಿ ಒಂದು ಸ್ವಲ್ಪ ಒಂದು ಹತ್ತು ಅದಾವು. ಇವನ್ನ ಲಿಂಬೆ ಹಣ್ಣು ಉಪ್ಪಿನಕಾಯಿ ಹೆಂಗೆ ಮಾಡೋದು ಅನ್ನೋದು ನಿಮ್ಗೆ ಹೇಳ್ತೇನೆ ನೋಡಿರಿ. ಇದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಮತ್ತು ಇಲ್ಲಿ ಅದಕ್ಕೆ ಲಿಂಬೆ ಹಣ್ಣಿಗೆ ಏನೇನು ಬೇಕು ಅನ್ನೋದು ಎಲ್ಲ ಅದಾವು ಸಾಮಾನು. ಇದು ಮೊದಲು ಫಸ್ಟ್ ಅಚ್ಚ ಖಾರ ಪುಡಿ, ಕೆಂಪ ಗೋ ಈ ಥರ ಬ್ಯಾಡಗಿ ಕಾಯಿದ್ದು. ಇದು ಖಾರಕ್ಕೆ ಬೇಕಂತಂದ್ರೆ ಗುಂಟೂರು ಮೆಣ್ಸಿನ್ಕಾಯಿ ಇದ್ದಿದ್ದು ಖಾರ ಐತಿ ಅದು. ಇದನ್ನು ಇದನ್ನು ಸ್ವಲ್ಪ ಸ್ವಲ್ಪ ಹಾಕೋದು. ಆಮೇಲೆ ನಾವು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಕಲ್ಸಕ್ರಿ ಹಾಕಿ ಮಾಡ್ತೇವೆ, ಕಲ್ಸಕ್ರಿದು. ಆಮೇಲೆ ಸಕ್ರೆನೂ ಒಂದು ಸ್ವಲ್ಪ, ಆಮೇಲೆ ಅರ್ಶಿನ ಪುಡಿ, ಇದು ಉಪ್ಪು, ಇದು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡನು ಒಂದು ಎರಡು ಮೂರು ಗಡ್ಡೆ ಎಷ್ಟೈತಿ ಇದು. ಇದಕ್ಕೆ ಏನೇನು ಬೇಕು ಇಷ್ಟೆಲ್ಲ ಸಾಮಾನು ಬೇಕು ಲಿಂಬೆ ಉಪ್ಪಿನಕಾಯಿಗೆ. ಮತ್ತು ಇದನ್ನು ಕಟ್ ಮಾಡಿ ಈಗ ಹೆಂಗೆ ಹಾಕೋದನ್ನೋದು ತೋರಿಸ್ತೇನೆ. ಮತ್ತು ಇನ್ನೊಂದು ಏನಂತಂದ್ರೆ ಇದಕ್ಕೆ ಹ್ಞೂ ಒಂದು ಎರಡು ಈ ಗಟ್ಟಿ ಹಿಂಗೆ ಇರ್ತೈತಲ್ಲ, ಒಂದು ಎರಡು ತುಂಡು ತೊಗೊಂಡ್ದೆ ನೀವು ಇಷ್ಟದ ಗಟ್ಟಿ ಹಿಂಗೆ. ಆಮೇಲೆ ಒಂದು ಹತ್ತು ಮೆಣ್ಸಿನ ಕಾಳು ಎಷ್ಟು ತೊಗೊಂಡೆ, ಹತ್ತು ಮೆಣ್ಸಿನ ಕಾಳು ಸ್ವಲ್ಪ ರುಚಿ ಆಕತಿ ಅಂಥೇಳಿ ಹಿಂಗೆ ತೊಗೊಂಡೇನೆ ಇದನ್ನು. ಇದು ಸಕ್ಕರೆ ಇಷ್ಟು ಬೇಕು. ಇದನ್ನು ಎತ್ತಿಡ್ತಾನೆ ಈಗ. ಇದೆಲ್ಲ ಸಾಮಗ್ರಿಗಳು ಆತಿದು. ಇದು ಲಿಂಬೆ ಹಣ್ಣು. ಆಮೇಲೆ ಲಿಂಬೆ ಹಣ್ಣು ಈಗ ಕಟ್ ಮಾಡ್ಬೇಕು ಇವನು. ನಾಲ್ಕು ಪೀಸ್ ಮಕ್ಕಳು ಇವು ಒಂದು ಇದ್ರೊಳಗೆ. ಇವು ಲಿಂಬೆ ಹಣ್ಣು ಈಗ ಲಿಂಬೆ ಹಣ್ಣು ಭಾಳ ತುಟ್ಟಿದಾವು, ಅದಕ್ಕೆ ಈಗ ಒಂದು ಹತ್ತ ಮಾಡಕ್ಕೆ ವಿಡಿಯೋ ಮಾಡಕ್ಕಂತೇಳಿ ಹೆಂಚಿ ತೋರ್ಸಾತೀನಿ ನಿಮ್ಗೆ. ಹೆಂಚಿ ಅವನು ಉಪ್ಪಿನಕಾಯಿ ಕಲ್ಸೋದು ಹೆಂಗೆ ಅನ್ನೋದು ತೋರ್ಸಾತೇನು. ಇವು ನಾಲ್ಕು ನಾಲ್ಕು ಹೋಳು ಮಾಡ್ಬೇಕು ಒಂದ್ರಾಗ. ಲಿಂಬೆ ಉಪ್ಪಿನಕಾಯಿ ಈಗ ರಸ ಕಡಿಮೆ ಇರ್ತಾವೆ, ಈಗ ಮಾಡಬೇಕು ಉಪ್ಪಿನಕಾಯಿ. ರಸ ಕಡಿಮೆ ಇದ್ದಾಗನ ಮಾಡ್ಬೇಕು. ಅದ್ರ ಸಂಬಂಧ ಈಗ ಒಂದು ಹತ್ತು ಹಾಕತ್ತೇನು ನೋಡ್ರಿ. ಇವನ್ನ ನಾಲ್ಕು ಭಾಗ ಮಾಡಿ ಕಟ್ ಮಾಡ್ಬೇಕು ಹೋಳು ಲಿಂಬೆಹಣ್ಣು.
ಲಿಂಬಿಕಾಯಿ ಉಪ್ಪಿನಕಾಯಿ ಭಾಳ ಟೇಸ್ಟ್ ಆಕ್ಕಾವ ಕಲ್ ಸಕ್ರೆ ಹಾಕೋದ್ರಿಂದ. ಮತ್ತು ಸಕ್ರೆ ಹಾಕಿದ್ರೆ ತಿಳು ಭಾಳ ಆಕತಿ, ರಸ ಭಾಳ ಆಕತಿ. ಕಲ್ ಸಕ್ರೆ ಹಾಕೋದ್ರಿಂದ ಏನು ಇದಾಗೋದಿಲ್ಲ, ಜಿಗಟು ಬರ್ತೈತಿ. ದೌಡ ಲಿಂಬೆ ಉಪ್ಪಿನಕಾಯಿ ದೌಡ ಮೆತ್ತಗೆ ಆಕತಿ. ಈ ಥರ ನಾಲ್ಕು ಹೋಳು ಮಾಡಿ ಕಟ್ ಮಾಡ್ಬೇಕು ಇವನ್ನ. ಈಗ ಕಲ್ಸುವಾಗ ತೋರಿಸ್ತೇನೆ ನಿಮ್ಗೆ. ಈಗ ಕಟ್ ಮಾಡತ್ತೇನು. ವಿಡಿಯೋ ಮಾಡೋಕ್ಕಾಗಿ ಒಂದು ಹತ್ತು ಅಷ್ಟ ತಂದಿದ್ನಿ, ಅಷ್ಟು ಹಾಕತ್ತೇನು. ಇದೇ ದಿನದಾಗ ಹಾಕ್ಬೇಕು ಇವನು. ಮಳೆಗಾಲದಿಂದಾಗದು ಸವಿ ಇರ್ತಾವೆ ಖರೆ, ರಸ ಭಾಳ ಹೊಂಡತೈತಿ ಅದು. ಈ ದಿನದಾಗ ರಸ ಕಡಿಮೆ ಇರ್ತೈತಿ. ಈಗ ಮಾಡಿ ಚಲೋ ಉಪ್ಪಿನಕಾಯಿ. ಇದ್ರೊಳಗೆ ಹಾಕಿ ಇಟ್ಕೋತೇನೆ, ಕಲ್ಸಕ್ಕೆ ಚಲೋ ಆಕತಿ. ನಿಮಗೆ ತೋರಿಸ್ತೇನೆ ಮಾಡಿ. ಇದು ಎಣ್ಣೆ ಬಿಸಿ ಮಾಡಿದೆನು. ಇದು ಶೇಂಗಾ ಎಣ್ಣೆದು ಎಣ್ಣೆ ಬಿಸಿ ಮಾಡಿದೆನು. ಬಿಸಿ ಮಾಡಿ ಸ್ವಲ್ಪ ಬೆಚ್ಚಗಿದ್ದಾಗ ಈ ಒಂದು ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ನಲ್ಲ, ಇದ್ರೊಳಗೆ ಹಾಕನ ಈಗ. ಅಂದ್ರೆ ಒಂದು ಸ್ವಲ್ಪ ಬೆಚ್ಚಗತಿ ಇದು ಎಣ್ಣೆ ಒಳಗನ ಇದನ್ನು ಮಾಡೋದು. ಇದನ್ನು ಬೆಳ್ಳುಳ್ಳಿ ಹಾಕಿಬಿಡೋದು ಹಿಂಗೆ. ಇದಾತಿ. ಇದನ್ನು ತೆಗೆದಿಡ್ತಾನು. ಈಗ ಲಿಂಬಿಕಾಯಿ ಹೆಂಗೆ ಕಲ್ಸೋದು ಅನ್ನೋದು ಹೇಳ್ತೇನೆ ನಿಮ್ಗೆ. ಇವಂದು ಇಷ್ಟು ಹೋಳದಾವ ಇವು ಲಿಂಬಿಕಾಯಿ ಇಷ್ಟಾಗೈತಿ. ಈಗ ಒಂದು ನಾಲ್ಕು ಹೋಳು ಮಾಡೇವು, ಒಂದೊಂದು ಎರಡು ಎರಡು ಹೋಳು ಮಾಡಿದೆವು. ದೊಡ್ಡ ಬೇಕಂದ್ರೆ ಯಾರಿಗಾರ ದೊಡ್ಡ ತಿಂತಾರು, ಸಣ್ಣ ಬೇಕಂದ್ರೆ ಸಣ್ಣವು. ಅದಕ್ಕಾಗಿ ಇದಕ್ಕೇನು ಹಾಕ್ಬೇಕು ಈಗ ಮೊದಲು ಅಂತಂದ್ರೆ ಒಂದು ಎರಡು ಇಷ್ಟು ಒಂದು ಎರಡು ಸ್ಪೂನ್ ಆಕೈತೆ ನೋಡಿ ಉಪ್ಪು ಹಾಕ್ಬೇಕು ಮೊದಲು. ಫಸ್ಟ್ ಉಪ್ಪು ಹಾಕಿ ಕಲಿಸ್ಕೋಬೇಕು.
ಒಂದು ಸ್ಪೂನ ಅರಿಶಿನ ಪುಡಿ, ಇದು ಮನ್ಯಾಗ ಬೀಸಿದ್ದು, ಮನ್ಯಾಗ ಅರಿಶಿನ ಕುಟ್ಟಿ ಬೀಸ್ಕೊಂಬಂದದ್ದು. ಮತ್ತು ಇಷ್ಟು ಹಾಕೀನಿ ಈಗ. ಇದನ್ನು ಹಿಂಗೆ ಕಲಸೋದು ಇದನ್ನು ಈ ಥರ. ಮೊದಲು ಉಪ್ಪು ಅರಿಶಿನ ಹಾಕ್ಯಾರ ಉಪ್ಪಿನಕಾಯಿ ಕೆಡಂಗಿಲ್ಲ. ಚಲೋತ್ತಾಗಿ ಹಿಂಗೆ ಕಲಸ್ಬೇಕು. ಒಂದು ಎರಡು ಚಮಚೆ ಉಪ್ಪು ಹಾಕೇನಿ ಈಗ, ಒಂದು ಚಮಚೆ ಅರಿಶಿನ ಪುಡಿ ಹಾಕೇನಿ. ಇದು ಬ್ಯಾಡಗಿ ಕಾಯಿ ಕಲರ್ ಕಾಕ್ ಹಾಕೋದು. ಇದನ್ನು ಕಲರ್ ಮಾಡೋದಕ್ಕಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಇದನ್ನು ಹಾಕ್ತೀನಿ ಈಗ. ಒಂದು ಎರಡು ಸ್ಪೂನ್ ಹಾಕ್ಕನು. ಇದು ಖಾರ ಕಡಿಮೆ ಇರ್ತೈತಿ, ಇದನ್ನು ಹಾಕನು. ಆಮೇಲೆ ಇದು ಖಾರ ಗುಂಟೂರು ಮೆಣಸಿನ್ಕಾಯಿ ಇದ್ದಿದ್ದು ಒಂದು ಸ್ವಲ್ಪ ಬಿಳು ಐತಿದು. ಈಗ ಹಾಕ್ತೀನಿ ಇದನ್ನು ಒಂದು ಚಮಚ ಆರು ಸಾಕಿದ್ದು, ಖಾರ ಭಾಳ ಇರ್ತೈತಿ ಅದು. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕಿದನು, ಅರ್ಶಿನ ಪುಡಿ ಹಾಕಿದನು, ಎರಡು ಖಾರ ಹಾಕಿದನು. ಇನ್ನೇನು ಹಾಕ್ಬೇಕಂತಂದ್ರೆ ಸ್ವಲ್ಪ ಹಿಂಗೆ ಇದು ಗಟ್ಟಿ ಹಿಂಗೆ ಅಂತ ಬರ್ತೈತಿ ಅದು. ಇದನ್ನು ಡಬ್ಬಿ ತೋರಿಸ್ತೀನಿ ನಿಮ್ಗೆ, ಇದ್ರಾಗ ಹಾಕೋದು ಈಗ. ಆಮೇಲೆ ಮೆಣ್ಸಿನ್ಕಾಳು ಒಂದು ಅರ್ಧ ಚಮಚೆ, ಒಂದು ಶೇಂಗಾ ಕಾಳಷ್ಟು ಹಿಂಗೆ, ಒಂದು ಚಮಚದಷ್ಟು ಮೆಣ್ಸಿನ್ಕಾಳು ಇಷ್ಟು ಹಾಕೀನಿ ಈಗ. ಆಮೇಲೆ ಇದು ಹಾಕ್ಬೇಕು ಈಗ ಬೆಳ್ಳುಳ್ಳಿ ಇದನ್ನು ಮಾಡಿದ್ದು ಎಣ್ಣೆ ಒಂದು ಎರಡು ಸ ಎರಡು ಚಮಚ ಹಾಕಿದ್ದಾನೆ ಈಗ ಎಣ್ಣೆ. ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ದಾನೆ ಒಂದು ಎರಡು ಗಡ್ಡೆ. ಇವನ್ನ ಸರಿಯಾಗಿ ಕಲಸ್ಬೇಕು. ಇವನ್ನ ಇಷ್ಟಿರ್ತೈತಿ, ಭಾಳ ಚಲೋ ಆಕ್ಕಾವ ಇವು ಕಲ್ಸಕ್ರಿ ಹಾಕಿ ಮಾಡೋದ್ರಿಂದ. ಇದನ್ನೆಲ್ಲ ಹಾಕಿದ್ದಿಂದ ಕಲ್ಸಕ್ರಿ ಹಾಕ್ಬೇಕು. ಕಲ್ಸಕ್ರಿ ಹಾಕೋದ್ರಿಂದ ದೌಡ ಕಳಿತಾವೆ ಇವು, ಅದಕ್ಕಾಗಿ ಹಾಕೋದು. ಇದಾತೀಗ ಈಗ ಕಲಸಿದನು. ಇನ್ನು ಒಂದು ಎರಡು ಸ್ಪೂನ್ ಚಾಕ್ ಹಾಕೋ ಸಕ್ರೆನೂ ಹಾಕ್ಬೇಕು. ಎರಡು ಸ್ಪೂನ್ ಹಾಕತ್ತೇನೆ ನೋಡ್ದೆ ಚಾಕ್ ಹಾಕೋ ಸಕ್ರೆ. ಮತ್ತು ಇದನ್ನೂ ಹಾಕಿ ಕಲಸ್ಬೇಕು ಇದ್ರಾಗ. ಚಲೋತ್ತಾಗಿ ಎಲ್ಲ ಉಪ್ಪು ಖಾರ ಅರಿಶಿನ ಪುಡಿ ಕೊಡುವಂಗೆ ಕಲಿಸ್ಬೇಕು. ಒಂದು ಕಲರ್ ಎಷ್ಟು ಚಂದ ಬರ್ತದೆ ನೋಡು. ಅದು ಬ್ಯಾಡಗಿಕಾಯಿ ಮೆಣ್ಸಿನ್ಕಾಯಿ ಹಾಕು ಪೌಡ್ರ್ ಹಾಕೋದ್ರಿಂದ ಕಲರ್ ಬರ್ತೈತಿ. ಖಾರಕ್ಕೆ ಗುಂಟೂರು ಮೆಣ್ಸಿನ್ಕಾಯಿ ಹಾಕೋದು ಎರಡೂ. ಹಿಂಗೆ ಭಾಳ ಚಲೋ ಇರ್ತೈತಿ ಇದು. ಹಿಂಗೆ ಇದನ್ನು ಹಾಕ್ಬೇಕು. ಬೇರೆ ಸಣ್ಣ ಪೌಡ್ರ್ ಚಲೋ ಇರೋದಿಲ್ಲ ಅದು. ಹಿಂಗೆ ಇದನ್ನ ಹಾಕ್ಬೇಕು. ನಿಮ್ಗೆ ತೋರಿಸ್ತೇನೆ ಯಾಕೆ ಅನ್ನೋದು. ಇದು ಹಿಂಗೆ ಇದು ಲಕ್ಷ್ಮಿ ಅಂತ ಐತೆ ನೋಡಿ. ಇದು ಹಿಂಗೆ ಚಲೋ ಆಕತಿ ಇದು. ಇದು ಇದನ್ನು ಕ ಇದ್ರೊಳಗೆ ಹಿಂಗೆ ಗಟ್ಟಿ ಹಿಂಗೆ ಇರ್ತೈತಿ ಅದು. ವಾಸನೆ ಭಾಳ ಚಂದ ಇರ್ತೈತಿ ಅದು. ಇದು ಪೌಡ್ರ್ ಹಿಂಗದಕ್ಕಿಂತ ಚಲೋ ಇರ್ತೈತಿ. ಈಗ ಗಟ್ಟಿ ಇರ್ತೈತಿ, ಒಂದಿಟ್ಟು ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕು, ಕರಗ್ತೈತಿ. ಇಂಥ ಹಿಂಗೆ ಇರ್ತೈತಿ ಇದು. ರುಚಿ ಭಾಳ ಟೇಸ್ಟ್ ಭಾಳ ಆಕತಿ ಇದು. ಮಾಡಿ ನೋಡಿರಿ. ಇದು ಹಿಂಗೆ ಉಪಯೋಗ ಮಾಡ್ಬೇಕು. ಲಕ್ಷ್ಮಿ ಅಂತೇಳಿ ಬರ್ತೈತಿ ನೋಡಿರಿ. ಐವತ್ತು ರೂಪಾಯ್ಗೆ ಒಂದು ಡಬ್ಬಿದು. ಇದನ್ನು ತಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಟ್ಕೋಬೋದು. ಉಪ್ಪಿನಕಾಯಿಗೆ ಎಲ್ಲದಕ್ಕೂ ಬರ್ತೈತಿ ಇದು. ಈಗ ಎಲ್ಲ ಹಾಕಿದ್ದೀನಿ ಇದಕ್ಕೆ ಸಕ್ರೆ ಎಲ್ಲ ಹಾಕಿದ್ನು. ಇನ್ನೇನೇನು ಹಾಕೋದು ಅಂತಂದ್ರೆ ಇದು ಒಂದೇ ಬಾಕಿ ಕ ಕಲ್ಸಕ್ರೆ ಐತಿ ಇದು. ಕಲ್ಸಕ್ರೆ ಹಾಕೋದ್ರಿಂದ ಭಾಳ ಚಲೋ ಆಕತಿ ಅದು. ಜಿಗಟು ಬರ್ತೈತಿ ಅದು. ರಸ ಭಾಳ ಹೊಡಿದಿಲ್ಲ, ಜಿಗಟು ಆಕತಿ. ಒಂದು ಇಪ್ಪತ್ತೈದು ಗ್ರಾಮ್ ಹಾಕಿದ್ದೇನೆ ನೋಡಿ ಕಲ್ಸಕ್ರೆ. ಇದಕ್ಕೆ ಒಂದು ಹತ್ತು ಕಾಯಿಗೆ ಒಂದು ಇಪ್ಪತ್ತೈದು ಗ್ರಾಮ್ ಹಾಕಿದ್ದೇನೆ ಕಲ್ಸಕ್ರೆ. ಇದು ಕರಗ್ತೈತಿ ಈಗ. ಈ ಒಂದು ಒಂದು ತಾಸು ಬಿಟ್ಟು ಎಲ್ಲ ಕರಗ್ತೈತಿ. ಮತ್ತೊಮ್ಮೆ ಕಲಸಿಯಾಡಿ ಇಡ್ಬೇಕು ಇದನ್ನು. ಆಮೇಲೆ ಬರ್ನಿಗೆ ಹಾಕಿ ಇಟ್ಕೋದನ್ನು.
ಇಲ್ಲಿದ ನೋಡಿ ಇದು. ಇವನ್ನೇನು ಕುಟ್ಟಿ ಪುಡಿ ಅದು ಮಾಡಿ ಹಾಕುವಂಗಿಲ್ಲ, ಇದ್ರಾಗನೇ ಎಲ್ಲ ಕರಗ್ತೈತಿ ಅದು. ಕರಗಿ ಇದು ಉಪ್ಪಿನಕಾಯಿ ಜಿಗಟ ಭಾಳ ಆಕತಿ ಅದು. ಈಗ ಹುಳ ರಸ ಆಗೋದಿಲ್ಲ, ಜಿಗ ಜಿಗಟ ಮತ್ತು ಕಳಿತೈತಿ, ದೌಡ್ ಕಳಿತೈತಿ, ಚಲೋ ಆಕತಿ ಅದು ಉಪ್ಪಿನಕಾಯಿ, ಭಾಳ ಟೇಸ್ಟ್ ಆಕತಿ. ಮಾಡಿ ನೋಡಿರಿ. ಇದನ್ನು ಹಿಂಗೆ ಇಡ್ತೇನೆ ರೀ, ಇಟ್ಟು ಒಂದು ಏನಾರ ತಾಟು ಮುಚ್ಚಿಟ್ಬಿಡ್ತಾನು. ಆಮೇಲೆ ನಾಳೆಗೆ ಅಂದ್ರೆ ಇದನ್ನು ಮತ್ತಸಲ ಒಂದು ಸಲ ಹಿಂಗೆ ಚಮಚೆಲೆ ಕೈ ಆಡಿಸ್ಬೇಕು ಇದನ್ನು. ಇಷ್ಟೆಲ್ಲ ಸಾಮಗ್ರಿಗಳು ಬೇಕು ನೋಡಿ ಇದಕ್ಕೆ. ಏನೇನು ಬೇಕು ಅನ್ನೋದೆಲ್ಲ ಹೇಳಿದೆ ನಿಮ್ಗೆ. ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಕ್ಕವು. ಹೊಸ ವಿಧಾನ ಇದು. ಕಲ್ಸಕ್ರೆ ಹಾಕಿ ಮಾಡ್ತೇವೆ ನಾವು ಆಗಿದ್ರೂ ಉಪ್ಪಿನಕಾಯಿಗೆ. ಮಾಡಿ ನೋಡಿರಿ ನೀವು. ಇಷ್ಟೆಲ್ಲ ಬೇಕು ನೋಡಿ ಇದಕ್ಕೆ ಏನೇನು ಬೇಕು ಅನ್ನೋದು. ಈ ಕಲ್ಸಕ್ರೆನ ಮೇನ್. ಈ ಸಕ್ರೆನ ಎಲ್ಲರೂ ಹಾಕಿ ಹಾಕ್ತಾರು. ಇದು ಅಚ್ಚ ಖಾರ ಪುಡಿ ಇರ್ತೈತಿ, ಗುಂಟು ಈ ಥರದ್ದು ಇದು ಬ್ಯಾಡಗಿದು, ಇದು ಗುಂಟೂರ್ದು ಅರ್ಶಿನ ಪುಡಿ ಮನ್ಯಾಗ ಬೀಸಿದ್ದು, ಉಪ್ಪಿನಕಾಯಿಗೆ ಮನ್ಯಾಗ ಬೀಸಿದ್ದನೇ ಇರ್ಬೇಕು ಇದು. ಮನುಷ್ಯ ಮನ್ಯಾಗ ಅರಿಶಿನ ಬೇರು ಜಜ್ಜಿ ಬೇಕಾದ್ರೆ ಮಿಲ್ಲಿಗಾರ ಹಾಕಿಸ್ಕೊಂಬರ್ರಿ, ಬೇಕಾದ್ರೆ ಮನ್ಯಾಗಾರ ಬೀಸು ಕಲ್ಲದಿದ್ರೆ ಗ್ರ್ಯಾಂಡ್ರ್ ಇದ್ರೆ ಮಾಡ್ಕೋಬೋದು. ಆಮೇಲೆ ಕಲ್ ಕಲ್ಸಕ್ರೆ ಇದು ಬೇಕು. ಇದಕ್ಕೇನು ಸಾಸ್ಮೆದು ಬೇಡ, ಬರೀ ಮೆಣ್ಸಿನ್ಕಾಳು ಹಿಂಗ ಇಷ್ಟಾದ್ರೆ ಸಾಕು. ಇಷ್ಟು ಬೇಕು. ಬೆಳ್ಳುಳ್ಳಿ ಒಗ್ಗರ್ಣೆಗೆ ಅಟ್ ಹಾಕೋದು. ಇದಿಷ್ಟು ರೆಡಿ ಆಯ್ತು. ಈಗ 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 ಒಂದು ತಾಸು ಬಿಟ್ರೆ ಎಲ್ಲ ಕಲ್ಸಕ್ರೆ ಕರಗ್ತೈತಿ ಅದು. ಇದು ಬುಟ್ಟ್ಯಾಗ ಇಡ್ತೇನೆ ಇದನ್ನು, ಯಾಕಂದ್ರೆ ಇದು ಮತ್ತೆ ಹಿಂಗೆ ಕೈಯಾಡಿಸಿ ಹಿಂದಾಗಡೆ ಒಂದೇ ಸಲಕ್ಕನ ಬರ್ನಿಗೆ ಹಾಕಿಬಿಡೋದು. ಇದು ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗೈತಿ, ಮಾಡಿ ನೋಡಿರಿ. ಒಂದು ಸ್ವಲ್ಪ ಹಿಂಗೆ ಏನಾರು ಕಡಿಮೆ ಇದ್ರೆ ನೋಡ್ಬೋದು ನೀವು. ಸೂಪರ್ ಕರೆಕ್ಟ್ ಎಲ್ಲ ಪರ್ಫೆಕ್ಟ್ ಆಗೈತಿ. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.